ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸುಶಾಂತ್ -ಸಂಸ್ಕೃತಿ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ ಮೂವತ್ತೆಂಟು. ಒಂದು ನಿಮಿಷ ನಾನೇ ನಿಮ್ಗೆ ತಿನ್ನಿಸ್ಬೇಕು. ಅವಳು ಸ್ವೀಟನ್ನು ಆರಿಸಿ ಅವನ ಬಾಯಿಗೊಂದು ತುಂಡು ಇಟ್ಟಳು. ಅವನು ಅರ್ಧ ತುಂಡು ತಿಂದಿದ್ದ. ಅವನು ಅವಳಿಗೊಂದು ತುಂಡು ತಿನ್ನಿಸಲು ಹೊರಟಾಗ ಉಹುಂ, ಇದ್ರಲ್ಲಿ ಅರ್ಧ ತಿನ್ನೋದು ನಾನು, ತಗೊಳ್ಳಿ. ಎಂದು ಅವನಿಗೆ ಕೊಟ್ಟಾಗ ಅವನು ಅದನ್ನು ತಿನ್ನಿಸಿದ. ತುಂಬಾ ಚೆನ್ನಾಗಿ ಮಾಡಿದ್ದೀಯಾ ಚಿನ್ನ, ಆಮೇಲೆ ಫೀಸ್ ಕೊಡ್ತೀನಿ ಎಂದ ಸುಶಾಂತ್. ಸುಶಾಂತ್ಗೆ ಅವಳನ್ನು ಕಾಡಿಸುವುದು ಎಂದರೆ ಎಲ್ಲಿಲ್ಲದ ಇಷ್ಟ. ಅವನು ಅವಳ ಕೆನ್ನೆಯತ್ತ ತನ್ನ ಬಾಯಿಯನ್ನು ತಂದ. ಅವಳು ಗಟ್ಟಿಯಾಗಿ ಕಿರುಚಿದ್ದಳು. ಅವನು ತನ್ನ ತುಟಿಗಳಿಂದ ಅವಳ ಕೆನ್ನೆಯನ್ನು ಮುದ್ದಿಸುತ್ತಾ, ಭಯ ಆಯ್ತಾ? ನಾನು ನಿನ್ನ ಕಚ್ತೀನಿ ಅಂತ ಅಂದ್ಕೊಂಡಿದ್ದೀಯಾ? ಏನೂ ಮಾಡಲ್ಲ. ನೀನು ಭಯ ಪಡ್ಬೇಡ. ಅವನು ಅಷ್ಟು ಹೇಳಿದ ಮೇಲೆ ಅವಳು ಮುಚ್ಚಿದ್ದ ಕಣ್ಣುಗಳನ್ನು ತೆರೆದಳು. ಮೊದಲಿಂದಲೂ ಅವನು ಹಂಸಿನಿಯನ್ನು ಕೀಟಲೆ ಮಾಡಿ ರೇಗಿಸಿ ಅವಳಿಂದ ಏಟು ತಿನ್ನುತ್ತಿದ್ದ. ಆದರೆ ಅವನೆಂದೂ ಅವಳಿಗೆ ಹೊಡೆದದ್ದು ನೋಡಿರಲಿಲ್ಲ ಸಂಸ್ಕೃತಿ. ನೀವಿಬ್ರೂ ಒಬ್ಬರನ್ನೊಬ್ಬರು ರೇಗಿಸಿ ಕಾಡಿಸಿ ಆಡೋದ್ನೋಡಿ ನಂಗೂ ಆಸೆ ಆಗ್ತಾ ಇತ್ತು. ನಾನು ಹಂಸಿನಿ ಲಕ್ಕಿ ಅಂದ್ಕೊಂಡಿದ್ದೆ. ಈಗ ನಾನು ಅವಳಿಗಿಂತ ಹೆಚ್ಚು ಲಕ್ಕಿ ಅನ್ಸುತ್ತೆ. ನೀವಿಬ್ರೂ ಅಲ್ಲ, ನಾನು ಲಕ್ಕಿ. ನಾನು ಹೇಗಿದ್ದೀನೋ ಹಾಗೆ ನನ್ನ ಆಕ್ಸೆಪ್ಟ್ ಮಾಡ್ಕೋತೀಯಲ್ಲ, ಅದಕ್ಕೆ ನಾನು ಲಕ್ಕಿ ಅನ್ನೋದು. ನಾನು ಹೆಣ್ಣುಮಕ್ಕಳ ಮೇಲೆ ಕೈ ಮಾಡಲ್ಲ. ಮತ್ತೆ ನೀನು ನನ್ನ ಜೀವದ ಜೀವ. ನಿಂಗೆ ನೋವು ಮಾಡ್ತೀನಾ? No, never. ಅವಳನ್ನು ಅನಾಮತ್ತು ಎತ್ತಿಕೊಂಡು ಬಂದು ಬೆಡ್ ಮೇಲೆ ಮಲಗಿಸಿದ. ಈಗ ನೀನು ತುಂಬಾ ಸುಸ್ತಾಗಿ ಬಿಟ್ಟಿದ್ದೀಯ, ಮಲಕ್ಕೋ. ಮರುದಿನ ಬೆಳಗ್ಗೆ ಅವರು ಎಣಿಸಿದಂತೆ ಸಕ್ಕರೆ ನಿದ್ದೆ ಮಾಡಲು ಸಾಧ್ಯವಾಗಲಿಲ್ಲ. ಅದಕ್ಕೆ ಕಾರಣರಾದವರು ಸುಮನಾ. ಸುಮನಾ ತಂಗಿ ಕಡೆ ನೆಂಟರು ಬರುವವರಿದ್ದರು. ಅವರಿಗೆ ಮದುವೆಗೆ ಬರಲಾಗಿರಲಿಲ್ಲ. ಆದ್ದರಿಂದ ಅವರು ಮನೆಗೆ ಬರುವವರಿದ್ದರು. ಅವರಿಗೆಲ್ಲ ಮಧ್ಯಾಹ್ನದ ಊಟ ತಯಾರಿಯೂ ಆಗಬೇಕಾಗಿತ್ತು. ಸುಮನಾ ಅವರು ಬೆಳಿಗ್ಗೆ ಸುಶಾಂತ್ನ ಸೆಲ್ ಫೋನ್ಗೆ ಕರೆ ಮಾಡಿ ಎಬ್ಬಿಸಿದ್ದರು. ಫೋನ್ ರಿಂಗ್ ಆಗುತ್ತಿದ್ದಂತೆ ಸುಶಾಂತ್ ರೇಗಿಕೊಂಡ. ಥೂ, ಒಂದಿನಾನೂ ಮಲಗೋಕೆ ಬಿಡಲ್ವಲ್ಲ, ನೋಡಿದರೆ ತಾಯಿ ಕರೆ ಮಾಡುತ್ತಿದ್ದರು. ಅವನು ಕರೆ ರಿಸೀವ್ ಮಾಡಿದಾಗ ಸುಮನಾ ಅವರು, ಸಂಸ್ಕೃತಿಯನ್ನು ಎಬ್ಬಿಸು. ಇವತ್ತು ಸಹನಾ ಚಿಕ್ಕಮ್ಮನ ಕಡೆಯವರು ಒಂದು ಹದಿನೈದು ಜನ ಬರ್ತಾ ಇದ್ದಾರೆ ಮನೆಗೆ. ಅವರೆಲ್ಲ ಇಂದು ಮಧ್ಯಾಹ್ನ ಊಟಕ್ಕಿರ್ತಾರೆ. ನಮ್ಮನೆ ಅಡಿಗೆಯಾಕೆ ಇವತ್ತು ಬರಲ್ಲ ಅಂದಿದ್ದಾಳೆ. ಸಂಸ್ಕೃತಿಗೆ ಹೇಳು, ನಿನ್ನೆ ಥರ ಲೇಟ್ ಮಾಡೋದು ಬೇಡ, ಬೇಗ ಬರೋಕೆ ಹೇಳು. ನೀನೇನೂ ಎದ್ದು ಬರಬೇಕಾಗಿಲ್ಲ. ನಿನ್ನೆ ಲೇಟಾಗಿ ಎದ್ದಿದ್ದಕ್ಕೆ ಇಂದು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದರು. ಪಕ್ಕದಲ್ಲಿ ಸಂಸ್ಕೃತಿ ಮಗುವಿನಂತೆ ಮಲಗಿ ನಿದ್ರಿಸುತ್ತಿದ್ದಳು. ಅವಳಿಗೆ ಇನ್ನೂ ಎಚ್ಚರವಾಗಿರಲಿಲ್ಲ. ಪಾಪ, ನಿನ್ನೆ ರಾತ್ರಿ ಲೇಟಾಗಿ ಮಲಗಿದ್ದಳು, ನಿದ್ದೆ ಆಗಿಲ್ಲ. ಇನ್ನು ಎಬ್ಬಿಸದಿದ್ದರೆ ತಾಯಿಯ ಕೋಪಕ್ಕೆ ಅವಳು ಗುರಿಯಾಗುತ್ತಾಳೆ ಎಂದು ಮನಸ್ಸಿಲ್ಲದ ಮನಸ್ಸಿನಿಂದ ಎಬ್ಬಿಸಿದ ಸುಶಾಂತ್. ಅವಳು ನಿದ್ದೆಗಣ್ಣಲ್ಲಿ ಹೊರಳಿ ಮತ್ತೆ ಮಲಗಿಕೊಂಡಿದ್ದಳು.
ಅವನು ಪ್ರೀತಿಯಿಂದ ಹೇಳಿದ. ನಿದ್ದೆ ಬಿಟ್ಟಿಲ್ವಾ ಚಿನ್ನ? ಮಲ್ಕೋ, ಒಂದೈದು ನಿಮಿಷ ಆದ್ಮೇಲೆ ಏಳು. ಸುಶಾಂತ್ನಿಂದ ಮನೆಗೆ ನೆಂಟರು ಬರುವ ವಿಷಯ ತಿಳಿಯುತ್ತಲೇ ಸಂಸ್ಕೃತಿ ಗಡಬಡಿಸಿ ಎದ್ದು ತನ್ನ ಕೆಲಸಕ್ಕೆ ಹೊರಟಳು. ಅವಳು ಎದ್ದ ಮೇಲೆ ಸುಶಾಂತ್ಗೆ ಅಲ್ಲಿ ಮಲಗಲು ಮನಸಾಗಲಿಲ್ಲ. ಅವನು ಎದ್ದು ಬಂದ. ಹದಿನೈದು ಜನಕ್ಕೆ ಅಡಿಗೆ ಆಗಬೇಕೆಂದರೆ ಪಾಪ ಸಂಸ್ಕೃತಿಗೆ ಕಷ್ಟವಾಗಬಹುದು. ತಾನು ಅವಳಿಗೆ ಸಹಾಯ ಮಾಡಬೇಕು ಅಂದುಕೊಂಡ ಸುಶಾಂತ್. ನೆಂಟರು ಸುಮಾರು ಹತ್ತೂವರೆ ಗಂಟೆ ಅಂದಾಜಿಗೆ ಬರಬಹುದು ಎಂದು ಹೇಳಿದ್ದರು ಸುಮನಾ. ಸಂಸ್ಕೃತಿಗೆ ಅಷ್ಟೊಂದು ಜನಕ್ಕೆ ಅಡುಗೆ ಮಾಡಿ ಅಭ್ಯಾಸ ಇರಲಿಲ್ಲ. ಹಿಂದೊಮ್ಮೆ ಹೇಮಂತ್ ಕಡೆಯವರು ಬರುವಾಗ ಅವಳು ಅಡಿಗೆ ಮಾಡಿದ್ದಳು. ಆದರೆ ಅಂದು ಸುಹಾಸಿನಿಯವರು ಜೊತೆಗಿದ್ದರಲ್ಲ. ಆದರೆ ಇಂದು ಅವಳಿಗೆ ಸಹಾಯ ಮಾಡಲು ಯಾರೂ ಇರಲಿಲ್ಲ. ಅವಳಿಗೆ ತುಂಬಾ ಆತಂಕವಾಗುತ್ತಿತ್ತು. ತನ್ನ ಮನದ ಅಳಲನ್ನು ಸುಶಾಂತ್ ಬಳಿ ತೋಡಿಕೊಂಡಿದ್ದಳು. ಎಲ್ಲಾದ್ರೂ ಅಡಿಗೆ ಕೆಟ್ಟು ಹೋದ್ರೆ ಅಂತ ನಂಗೆ ತುಂಬಾ ಭಯ ಆಗುತ್ತೆ. ಏನೂ ಆಗಲ್ಲ, ಅಮ್ಮನ ಹತ್ರ ಕೇಳಿಕೊಂಡು ಮಾಡು. ನಾನು ನಿಂಗೆ ಸಹಾಯ ಮಾಡ್ತೀನಿ. I am always with you, don't worry. ಅವನು ಅವಳಿಗೆ ಧೈರ್ಯ ತುಂಬಿದ. ಏನೇನು ತಯಾರಿಸಬೇಕೆಂದು ಸುಮನಾ ಹೇಳಿದ್ದರು. ಸ್ವೀಟ್ ಏನ್ ಮಾಡ್ತೀಯಾ? ಕೇಳಿದ ಸುಶಾಂತ್. ನಿಮ್ಮ ಫೇವರಿಟ್ ಸ್ವೀಟ್ ಮಾಡ್ತೀನಿ. ಅಂದರೆ ಅವಳು ಮೈಸೂರು ಪಾಕ್ ಮಾಡುತ್ತೇನೆ ಎಂದು ಹೇಳಿದಳು. ಸುಶಾಂತ್ಗೆ ಅರ್ಥವಾಗಿತ್ತು ಅದು. ನನ್ನಿಷ್ಟದ ಸ್ವೀಟ್ ಮಾಡ್ಬೇಡ. ನಿಂಗೆ ಯಾವುದು ಸುಲಭ ಆಗುತ್ತೋ ಅದು ಮಾಡು. ನಾನು ಹೇಳ್ತೀನಿ ಕೇಳು. ಸೆವೆನ್ ಕಪ್ ಮಾಡು. ಅದು ಈಸಿಯಾಗುತ್ತೆ. ನಂಗೆ ಕರೆಕ್ಟಾಗಿ ಬರುತ್ತೆ. ನಾನು ಹೇಳ್ದಾಗೆಲ್ಲ ಬಿಸಿ ಮಾಡಿಟ್ಟಿರೋ ತುಪ್ಪ ಹಾಕಿದ್ರೆ ಸಾಕು ನೀವು. ನೀವೀಗ ಏನು ಹೇಳಿದ್ರೂ ಇವತ್ತು ನಿಮ್ಮಿಷ್ಟದ ಸ್ವೀಟೇ ಮಾಡೋದು ನಾನು. ಆಯ್ತು, ಎಂ ಡಿ ಸಾಹೇಬ್ರು ಹೇಳಿದಂಗೆ ಆಗ್ಲಿ. ನನ್ನಿಷ್ಟದ ಸ್ವೀಟ್ ಮಾಡ್ತಿರೋದಕ್ಕೆ ಅಡ್ವಾನ್ಸ್ ಆಗಿ ಎಂದು ಅವಳ ಎರಡು ಕೆನ್ನೆಗಳನ್ನು ಚುಂಬಿಸಿಬಿಟ್ಟಿದ್ದ ಸುಶಾಂತ್. ಮಿಕ್ಕಿದ್ದು ರಾತ್ರಿ ಕೊಡ್ತೀನಿ. ಅವಳು ಅಷ್ಟು ಕಾನ್ಫಿಡೆಂಟಾಗಿ ಹೇಳಿದಾಗ ಅವನು ಒಪ್ಪಿಕೊಂಡಿದ್ದ. ಮೊದಲು ಸ್ವೀಟ್ ರೆಡಿ ಮಾಡಿ ಇಟ್ಕೋತೀನಿ. ಅಡಿಗೆ ಈಗಲೇ ಮಾಡಿದ್ರೆ ಆರಿ ಹೋಗುತ್ತೆ ಎಂದು ಹೇಳಿದಳು ಸಂಸ್ಕೃತಿ. ಅವಳು ಕಡಲೆಹಿಟ್ಟನ್ನು ಅಳತೆ ಮಾಡಿ ಹುರಿದಿಟ್ಟುಕೊಂಡು ತುಪ್ಪ ಬಿಸಿ ಮಾಡುತ್ತಿದ್ದಳು. ಉತ್ಸಾಹದಿಂದಲೇ ಅಡುಗೆ ಕೆಲಸವನ್ನು ಮಾಡುತ್ತಿದ್ದಳು. ಕಂಡೂ ಕಾಣದಂತಹ ಕಿರುನಗು ಇತ್ತು ಅವಳ ಮುಖದಲ್ಲಿ. ಸುಶಾಂತ್ ಅವಳಿಗೆ ಅಡಿಗೆ ಕೆಲಸದಲ್ಲಿ ಸಹಾಯ ಮಾಡತೊಡಗಿದ. ತರಕಾರಿ ಕಟ್ ಮಾಡಿ ಕೊಡುವುದು, ತೆಂಗಿನಕಾಯಿ ತುರಿದು ಕೊಡುವುದು ಮುಂತಾದ ಕೆಲಸಗಳಲ್ಲಿ ಸಹಾಯ ಮಾಡುತ್ತಿದ್ದ. ಸುಮನಾ ಅವರಿಗೆ ಮಗ, ಸೊಸೆಗೆ ಸಹಾಯ ಮಾಡುವುದು ಇಷ್ಟವಾಗಿರಲಿಲ್ಲ. ಅವರ ವರ್ತನೆಯಿಂದಲೇ ಅರ್ಥವಾಗಿತ್ತು ಸುಶಾಂತ್ಗೆ. ಅಡಿಗೆ ಮನೆಯಿಂದ ಬರುತ್ತಿರುವ ಸುವಾಸನೆಗೆ ಸುಮನಾ ಅವರು ಬಂದಿದ್ದರು. ಏನ್ ಸ್ವೀಟ್ ಮಾಡ್ತಿದ್ದೀಯಾ? ಕೇಳಿದರು ಸೊಸೆಯನ್ನ. ಇವತ್ತು ನನ್ನಿಷ್ಟದ ಸ್ವೀಟ್ ಮಾಡೋದು. ಸುಪ್ರೀಂ ಕೋರ್ಟಿಂದ ಆರ್ಡರ್ ಆಗಿದೆ. ಇವತ್ತು ಮೈಸೂರು ಪಾಕ್ ಮಾಡ್ಬೇಕು ಅಂತ. ಇನ್ನೇನು ಹೇಳೋ ಹಾಗೆ ಇಲ್ಲ. ಸಂಸ್ಕೃತಿಯ ಬದಲು ಉತ್ತರಿಸಿದ್ದು ಸುಶಾಂತ್. ಅವನ ಈ ಮಾತು ಸುಮನಾ ಅವರನ್ನು ಕೆರಳಿಸಿತ್ತು. ಸ್ವೀಟ್ ಯಾವುದೆಂದು ಸಂಸ್ಕೃತಿ ಡಿಸೈಡ್ ಮಾಡಿದ್ದು ಅವರಿಗೆ ಇಷ್ಟವಾಗಿರಲಿಲ್ಲ. ಒಂದು ವೇಳೆ ತಾನು ಡಿಸೈಡ್ ಮಾಡಿದ್ದು ಎಂದು ಸುಶಾಂತ್ ಹೇಳಿದ್ದರೆ ಅವರು ಒಪ್ಪಿಕೊಳ್ಳುತ್ತಿದ್ದರೇನೋ.
ತನ್ನ ಅಸಮಾಧಾನವನ್ನು ಹೊರಹಾಕಿದರು. ಈ ಮನೆಯಲ್ಲಿ ಅಡುಗೆ ಏನು ಮಾಡ್ಬೇಕು ಅಂತ ಒಂದು ಮಾತು ನನ್ನ ಕೇಳ್ಬೇಕು ಅಂತ ನಿನ್ ಹೆಂಡ್ತಿಗೆ ಅನಿಸಿಲ್ವಾ? ಗಂಡನ ಕೈಲಿ ಅಡುಗೆ ಕೆಲಸ ಮಾಡಿಸ್ಕೋತೀಯಲ್ಲ ಮಹಾರಾಣಿ, ನಿಂಗೆ ನಾಚಿಕೆ ಆಗಲ್ವೇನೆ? ಸೊಸೆಯನ್ನು ಬೈದ್ದರು. ಬಳಿಕ ಮಗನತ್ತ ತಿರುಗಿ, ನಾನು ನಿನ್ನ ಒಂಬತ್ತು ತಿಂಗಳು ಹೊತ್ತು ಹೆತ್ತವಳು. ನಾನು ನಿಂಗೆ ಬೇಡ. ಮೂರು ಹೊತ್ತು ನಿನ್ನೆ ಮೊನ್ನೆ ಕಂಡ ಅವಳ ಹಿಂದೆ ಸುತ್ತುತ್ತೀಯ. ನಿಂಗೆ ಅವಳಿದ್ರೆ ಬೇರೆ ಏನೂ ಬೇಡ ಎಂದು ಇಬ್ಬರ ಮೇಲೂ ರೇಗಿಕೊಂಡಿದ್ದರು ಸುಮನಾ. ಅವನು ಸುಪ್ರೀಂ ಕೋರ್ಟ್ ಎಂದು ಪತ್ನಿಯನ್ನು ಹೇಳಿದ್ದು ಅವರಿಗೆ ಇಷ್ಟವಾಗಿರಲಿಲ್ಲ. ಇದು ತಮ್ಮ ಮನೆ. ತಾವು ಹೇಳಿದ್ದೇ ನಡೆಯಬೇಕು. ನಿನ್ನೆ ಮೊನ್ನೆ ಬಂದವಳು ತಾನಾಗಿ ತನಗೆ ಇಷ್ಟ ಬಂದ ತಿಂಡಿ ಮಾಡುತ್ತಿರುವುದು ಅವರಿಗೆ ಇಷ್ಟವಾಗಿರಲಿಲ್ಲ. ಸಂಸ್ಕೃತಿ ಅಡುಗೆ ಕೆಲಸ ಶುರು ಮಾಡುವಾಗ ಅವರಿನ್ನೂ ಎದ್ದು ಬಂದಿರಲಿಲ್ಲ. ಅವರಿಗೆ ಕರೆ ಮಾಡಿದಾಗ ಅವರು ಏನೆಲ್ಲ ಐಟಂ ಮಾಡಬೇಕು ಎಂದು ಹೇಳಿದ್ದರು. ಸ್ವೀಟ್ ಯಾವುದು ಎಂದು ಹೇಳಿರಲಿಲ್ಲ. ಅಷ್ಟೊಂದು ಜನಕ್ಕೆ ಅಡಿಗೆ ಮಾಡಬೇಕಲ್ಲ. ಒಬ್ಬಳೇ ಮಾಡಬೇಕಾದ್ದರಿಂದ ಈಗಲೇ ಕೆಲಸ ಶುರು ಹಚ್ಚಿಕೊಳ್ಳುತ್ತೇನೆ ಎಂದು ಮೊದಲು ಸ್ವೀಟ್ ಮಾಡಲು ಹೊರಟಿದ್ದಳು ಸಂಸ್ಕೃತಿ. ಅವಳಿಗೆ ತಿಳಿದಿರುವ ಸ್ವೀಟು ಇದಾದ್ದರಿಂದ ಮಾಡಲು ಹೊರಟಿದ್ದಳು. ಹಿಂದಿನ ದಿನ ಅವಳು ಲೇಟಾಗಿ ಎದ್ದು ಬಂದಿದ್ದಕ್ಕೆ ಮಹಾರಾಣಿಯವರು ಅಂತಃಪುರ ಸೇರಿಕೊಂಡು ಬಿಟ್ರೆ ಎಷ್ಟು ಹೊತ್ತಾದರೂ ಬರೋದೇ ಇಲ್ಲ. ನಂಗೆ ಉಪಚಾರ ಮಾಡಿ ಮಾಡಿ ಸಾಕಾಯ್ತು ಎಂದು ಹೇಳಿದ್ದರು. ಬಳಿಕ ಸುಮನಾ ಅವರು ಅಲ್ಲಿಂದ ಹೊರಗೆ ಹೋದರು. ಸುಶಾಂತ್ ತಾಯಿಗೆ ಏನೂ ಉತ್ತರ ಕೊಡಲು ಹೋಗಲಿಲ್ಲ. ಕೊಟ್ಟರೆ ಅದು ಸಂಸ್ಕೃತಿಯ ಮೇಲೆ ಪರಿಣಾಮ ಬೀರುತ್ತದೆ ಎಂದು ಅವನಿಗೆ ಗೊತ್ತಿತ್ತು. ತನ್ನಿಂದಾಗಿ ಪತ್ನಿ ನೋಯುವುದು ಅವನಿಗೆ ಇಷ್ಟವಿರಲಿಲ್ಲ. ಒಲ್ಲದ ಸೊಸೆಯಾಗಿ ಈ ಮನೆ ಪ್ರವೇಶಿಸಿದ್ದಾಯಿತು. ತಾನು ಏನು ಮಾಡಿದರೂ ತಪ್ಪು ಕಾಣಿಸುತ್ತಿತ್ತು ಅತ್ತೆಗೆ. ಇಂದು ಸುಶಾಂತ್ ಅನ್ನು ಸೇರಿಸಿ ಬೈದಿದ್ದರು. ಅತ್ತೆಯಿಂದ ತನಗೇನೂ ಸಹಾಯ ಸಿಗುವುದಿಲ್ಲ ಎಂದು ಅವಳಿಗೆ ಆಗಲೇ ಅರಿವಾಗಿತ್ತು. ಸಂಸ್ಕೃತಿ ಪ್ರತಿಮೆಯಂತೆ ನಿಂತುಬಿಟ್ಟಳು. ನೀವು ಹೊರಗೆ ಹೋಗಿ. ನನ್ನಿಂದಾಗಿ ನೀವು ಅಮ್ಮನ ಕೈಲಿ ಬೈಸಿಕೊಳ್ಳೋ ಹಾಗಾಯ್ತು. ಅವಳ ಅರಳು ಕಣ್ಣುಗಳು ತುಂಬಿ ಬಂದಿದ್ದವು. ಅವಳ ಕಣ್ಣೀರನ್ನು ತನ್ನ ತುಟಿಯಿಂದ ಒರೆಸುತ್ತಾ ಹೇಳಿದ Sushanth. Jealousy thy name is woman. Samskruti ನೋವಿನಿಂದ ನಕ್ಕಳು. ಸುಶಾಂತ್ಗೆ ಹೆತ್ತವಳು ಬೇಡ, ತನ್ನ ಹಿಂದೆ ಸುತ್ತುತ್ತಾನೆ ಎಂದು ಮಾತಿನಲ್ಲಿ ಬಲವಾದ ಹೊಡೆತವನ್ನು ನೀಡಿದ್ದರು ಸುಮನಾ. ಅದು ಅವಳ ಮನಸ್ಸಿಗೆ ನೇರವಾಗಿ ನಾಟಿತ್ತು. ಅವಳ ನೋವಿನ ನಗೆ ಕಂಡು ಸುಶಾಂತ್ ಹೇಳಿದ, ಕಮಾನ್ ಯಾರ್. ನೀನು ಎಲ್ಲದಕ್ಕೂ ಅರ್ಥ ಕಲ್ಪಿಸ್ಬೇಡ. ದೇವರು ನಿನಗೆ ಎರಡು ಕಿವಿ ಕೊಟ್ಟಿದ್ದು ಯಾಕೆ ಹೇಳು? ಒಂದು ಕಿವಿಯಲ್ಲಿ ಕೇಳು, ಇನ್ನೊಂದರಲ್ಲಿ ಬಿಡು ಅಂತ. ಗಂಡಾಗಿ ಹುಟ್ಟಿದ ಮಾತ್ರಕ್ಕೆ ನಂಗೇನು ಎರಡು ಕೊಂಬಿದ್ಯಾ? ಇಲ್ಲ ತಾನೆ? ಗಂಡಸರು ಅಡುಗೆ ಕೆಲಸದಲ್ಲಿ ಸಹಾಯ ಮಾಡಿದ್ರೆ ಅವರ ಕೈ ಏನಾದರೂ ಸವೆದು ಹೋಗುತ್ತಾ? ನಂಗೇನು ಹಾಗೆ ಅನ್ಸಲ್ಲಪ್ಪ. ನಿಂಗೆ ಹೆಲ್ಪ್ ಮಾಡೋದ್ರಲ್ಲಿ ನಂಗೊಂಥರ ಖುಷಿ. ಎನ್ನುತ್ತಾ ಅವಳನ್ನು ಮುದ್ದಿಸಿದ. ತನ್ನ ಕೆಲಸವನ್ನು ಮುಂದುವರಿಸಿದಳು ಸಂಸ್ಕೃತಿ. ಸ್ವೀಟ್ ರೆಡಿಯಾಗುತ್ತಿದ್ದಂತೆ ಸುಶಾಂತ್ ಹೇಳಿದ, ಅಂತೂ ನನ್ನ ಫೇವರೇಟ್ ಸ್ವೀಟು ಚೆನ್ನಾಗಿ ಮಾಡೋದು ಕಲಿತಿದ್ದೀಯಾ. ಮೂರು ಕಲರು ಬಂದಿದೆ. ಅಂದ್ರೆ ಸ್ವೀಟ್ ಪರ್ಫೆಕ್ಟ್ ಆಗಿ ಮಾಡಿದ್ದೀಯಾ ಅಂತ ಆಯಿತು.
ಸಂಸ್ಕೃತಿಗೆ ತನ್ನ ಕೈಯಾರೆ ಅವನಿಗೆ ತಿನ್ನಿಸುವ ಆಸೆ. ಒಂದ್ನಿಮಿಷ ಇರಿ, ನಾನೇ ನಿಮ್ ಬಾಯಿಗೆ ಹಾಕ್ಬೇಕು ತುಂಬು ಉತ್ಸಾಹದಿಂದ ಹೇಳಿದಳು ಸಂಸ್ಕೃತಿ. ಅದು ನೀನು ಹೇಳೋದೇ ಬೇಡ, ನೀನೇ ತಿನ್ನಿಸ್ಬೇಕು ನಂಗೆ. ನನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀಯಾ. ಅವಳು ಸ್ವೀಟನ್ನು ಆರಿಸಿ ಅವನ ಬಾಯಿಗೊಂದು ತುಂಡು ಇಟ್ಟಳು. ಅವನು ಅರ್ಧ ತುಂಡು ತಿಂದಿದ್ದ. ಅವನು ಅವಳಿಗೊಂದು ತುಂಡು ತಿನ್ನಿಸಲು ಹೊರಟಾಗ. ಅವಳು ಒಪ್ಪಲಿಲ್ಲ. ಊಹುಂ, ಇದ್ರಲ್ಲಿ ಅರ್ಧ ತಿನ್ನೋದು ನಾನು, ತಗೊಳ್ಳಿ ಎಂದು ಅರ್ಧ ಭಾಗವನ್ನು ಅವನ ಕೈಯಲ್ಲಿಟ್ಟಳು. ಎಂ ಡಿ ಸಾಹೇಬ್ರು ಹೇಗೆ ಹೇಳ್ತೀರೋ ಹಾಗೆ, ಬರ್ತಾ ಬರ್ತಾ ನನ್ನಂಗೆ ಆಗ್ತಾ ಇದ್ದೀಯಲ್ಲ ಎನ್ನುತ್ತಾ ಆ ತುಂಡನ್ನು ಅವಳ ಬಾಯಿಗಿಟ್ಟ. ತುಂಬಾ ಚೆನ್ನಾಗಿ ಮಾಡಿದ್ದೀಯಾ ಚಿನ್ನ, ಆಮೇಲೆ ಫೀಸ್ ಕೊಡ್ತೀನಿ. ಈಗ ಅವಳೊಂದಿಗೆ ಸರಸವಾಡಲು ಅವನಿಗೆ ಸಮಯವಿರಲಿಲ್ಲ. ಅವಳಿಗೂ ಸಮಯವಿರಲಿಲ್ಲ. ತಾಯಿ ಬೈದಿದ್ದಕ್ಕೆ ಬೇಸರಗೊಂಡಿದ್ದವಳನ್ನು ರಮಿಸಿ ಸಮಾಧಾನ ಪಡಿಸಿದ್ದ ಸುಶಾಂತ್. ಸುಶಾಂತ್ ತಾಯಿ ಏನು ಹೇಳಿದರೂ ಕಿವಿಗೆ ಹಾಕಿಕೊಳ್ಳುತ್ತಿರಲಿಲ್ಲ. ಆದರೆ ಸಂಸ್ಕೃತಿ ಹಾಗಲ್ಲ. ಅವಳು ಬೇಗ ನೊಂದುಕೊಳ್ಳುತ್ತಿದ್ದಳು. ನೆಂಟರು ಬರುವವರೆಗೂ ಸುಶಾಂತ್ ಅವಳಿಗೆ ಅಡುಗೆ ಕೆಲಸದಲ್ಲಿ ಸಹಾಯ ಮಾಡುತ್ತಲೇ ಇದ್ದ. ಹತ್ತೂವರೆಗೆ ನೆಂಟರು ಬರುತ್ತಿದ್ದಂತೆ ಸುಶಾಂತ್ ಅವರನ್ನು ಸ್ವಾಗತಿಸಲು ಹೋಗಿದ್ದ. ಬಳಿಕ ತನ್ನ ಪತ್ನಿಯನ್ನು ಅವರಿಗೆ ಪರಿಚಯಿಸಿದ. ನೆಂಟರು ಬಂದ ಬಳಿಕ ಸುಶಾಂತ್ ಅಡಿಗೆ ಮನೆಗೆ ಬರಲಿಲ್ಲ. ಸಂಸ್ಕೃತಿ ಒಬ್ಬಳೇ ಅಡುಗೆ ಕೆಲಸ ಮುಂದುವರಿಸಿದ್ದಳು. ಅನ್ನ, ಸಾರು, ಸಾಂಬಾರು, ಪಲ್ಯ, ಕೋಸಂಬರಿ, ಪಲಾವ್, ರೈತ, ಸ್ವೀಟು, ಮೆಣಸಿನ ಬಜ್ಜಿ, ಪಾಯಸ, ಹಪ್ಪಳ ಸಂಡಿಗೆ ಮಾಡಿದ್ದಳು. ಸುಮಾರು ಹನ್ನೊಂದೂವರೆ ಹೊತ್ತಿಗೆ ರಾಜಾರಾಮ್ ಅವರಿಗೆ ಒಂದು ಕಾಲ್ ಬಂದಿತ್ತು. ಅವರು ಸಪ್ಲೈ ಮಾಡಿರುವ ಕಸ್ಟಮರ್ ಕಡೆಯಿಂದ ಬಂದ ಕರೆಯಾಗಿತ್ತು ಅದು. ಅವರು ಮಗನಲ್ಲಿ ಕಸ್ಟಮರನ್ನು ಅಟೆಂಡ್ ಮಾಡಲು ಹೇಳಿದರು. ಆದ್ದರಿಂದ ಸುಶಾಂತ್ ಅರ್ಜೆಂಟಾಗಿ ಫ್ಯಾಕ್ಟರಿಗೆ ಹೋಗಿದ್ದ. ಬಂದ ನೆಂಟರ ಮುಂದೆಯೇ ಸಂಸ್ಕೃತಿ ಮಾಡಿದ ಸಾಂಬಾರನ್ನು ರುಚಿ ನೋಡಿ ಸುಮನಾ ಅವರು ಇದೇನ್ ಸಾಂಬಾರು ಅಂತಾರಾ? ಇದಕ್ಕೆ ಹುಳಿ ಉಪ್ಪು ಅಂಗಡೀಲಿ ಇದೆ ಅನ್ಸುತ್ತೆ. ಖಾರ ಪೂರ್ತಿ ಇದಕ್ಕೆ ಹಾಕ್ಬಿಟ್ಟಂಗಿದೆ. ಅದೇನ್ ಅಡಿಗೆ ಮಾಡೋಕೆ ಹೇಳ್ಕೊಟ್ಟಿದ್ದಾರೋ ನಿಮ್ಮಮ್ಮ. ಬಡವರ ಮನೆಯಿಂದ ಹೆಣ್ಣು ತಂದ್ರೆ ಹೀಗೇ ಆಗೋದು. ಎಲ್ಲ ಚೌಕಾಸಿ ಮಾಡಿ ತರ್ತಾರೆ. ಹಾಂಗೆ ಹಾಕ್ತಾರೆ, ಸರಿಯಾಗಿ ಹಾಕಲ್ಲ. ಅವರಿಗೆ ಯಾವುದರ ಬೆಲೆನೂ ಗೊತ್ತಿಲ್ಲ. ಇದನ್ನು ಬಡಿಸಿದ್ರೆ ನೆಂಟರ ಮುಂದೆ ಮರ್ಯಾದೆ ಹೋಗೋದು ನಂದು. ಹೋಗಿ ಹೋಗಿ ಎಂಥ ಸೊಸೆನ ಆರಿಸಿದ್ಯಾ ಅಂತ ಕೇಳ್ತಾರೆ ಎಂದಾಗ ಸಂಸ್ಕೃತಿಯ ಕಣ್ಣುಗಳು ಕೊಳಗಳಾಗಿಬಿಟ್ಟಿದ್ದವು. ಆಗ ಅತ್ತೆಯ ಬಳಿ ಉಪ್ಪು, ಹುಳಿ, ಖಾರ ಎಷ್ಟು ಹಾಕಬೇಕು ಎಂದು ಕೇಳಿದಾಗ ಅವರು ಹೇಳಿಕೊಟ್ಟಿರಲಿಲ್ಲ. ಈಗ ಎಲ್ಲರ ಮುಂದೆ ಬೈಯುತ್ತಿದ್ದರು. ಅತ್ತೆ ತನ್ನನ್ನೇನಾದರೂ ಹೇಳಿದರೆ ಪರವಾಗಿಲ್ಲ. ಆದರೆ ತನ್ನ ತಾಯಿಯನ್ನು ಹೇಳಿದ್ದು ಸಂಸ್ಕೃತಿಗೆ ತುಂಬಾ ಬೇಸರವಾಗಿತ್ತು. ಅವಳಿಗೆ ದುಃಖ ತಡೆಯಲಾಗಲಿಲ್ಲ. ಬೆಳಗ್ಗಿನಿಂದ ಬೆಂಕಿಯ ಮುಂದೆ ನಿಂತು ಅಡುಗೆ ಕೆಲಸವನ್ನೆಲ್ಲ ಅವಳೇ ಮಾಡುತ್ತಿದ್ದಳು. ಬಂದ ನೆಂಟರ ಪೈಕಿ ಹಿರಿಯ ಮುತ್ತೈದೆಯೊಬ್ಬರು ತಾವು ರುಚಿ ನೋಡಿ ಹೇಳಿದರು. ಹಾಂಗೇನೂ ಆಗಿಲ್ಲ. ಸ್ವಲ್ಪ ನೀರು ಬಿಸಿ ಮಾಡ್ಕೊ. ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು ಹಾಕು. ಆಮೇಲೆ ಒಂಚೂರು ಬೆಲ್ಲ ಉಪ್ಪು ಸೇರಿಸು. ಎಷ್ಟು ಹಾಕ್ಬೇಕು ಅಂತ ನಾನು ಹೇಳ್ತೀನಿ, ನಂಗೆ ತೋರ್ಸು ಎಂದರು. ಅವರು ಹೇಳಿದಂತೆ ಮಾಡಿದಾಗ ಸಾಂಬಾರು ಸರಿಹೋಗಿತ್ತು. ಬಳಿಕ ಆ ಮುತ್ತೈದೆ ಹೇಳಿದರು.
ಈಗಿನ ಕಾಲದ ಹುಡುಗಿಯರಿಗೆ ಅಡುಗೆ ಮಾಡೋಕೆ ಬರಲ್ಲ. ನಿನ್ ಸೊಸೆ ಇಷ್ಟಾದರೂ ಮಾಡಿದ್ದಾಳಲ್ಲ, ಚೆನ್ನಾಗೇ ಮಾಡಿದ್ದೀಯಮ್ಮ. ನೀನೇನು ಬೇಜಾರು ಮಾಡ್ಕೋಬೇಡ ಎಂದು ಅವಳನ್ನು ಸಂತೈಸಿದರು. ಬಂದ ಅತಿಥಿಗಳೆಲ್ಲರೂ ಊಟಕ್ಕೆ ಕುಳಿತಿದ್ದರು. ಮೈಸೂರ್ ಪಾಕ್ ಅಂತೂ ತುಂಬಾ ಚೆನ್ನಾಗಿದೆ. ಪೇಟೆಯಿಂದ ತಂದಿದ್ದಾ, ನೀನೇ ಮಾಡಿದ್ದಾ ಕೇಳಿದರು ಸಹನಾ, ಸುಮನಾ ಅವರ ತಂಗಿ. ನಾನೇ ಮಾಡಿದ್ದು. ಅವರು ನಂಗೆ ಹೆಲ್ಪ್ ಮಾಡಿದ್ರು. ಮೈಸೂರ್ ಪಾಕ್ ಮಾಡೋಕೆ ಅಮ್ಮ ಹೇಳಿಕೊಟ್ಟಿದ್ದು. ನಂಗೆ ಗೊತ್ತಾಯ್ತು ಸುಶಾಂತ್ಗೆ ಇಷ್ಟ ಅಂತ ಕಲ್ತ್ಯಾ? ನೀನು ಅವನಿಷ್ಟದ ಸ್ವೀಟ್ ಮಾಡಿಕೊಟ್ಟಿದ್ದಕ್ಕೆ ಅವನೇನು ಕೊಡ್ಲಿಲ್ವಾ ನಿಂಗೆ? ಸುಶಾಂತ್ನ ಚಿಕ್ಕಮ್ಮ ಸಹನಾ ರೇಗಿಸಿದರು ಅವಳನ್ನು. ಸಂಸ್ಕೃತಿ ನಾಚಿಕೊಂಡಳು. ಅವಳ ಮುಖ ಕೆಂಪು ಕೆಂಪಾಗಿತ್ತು. ಹುಡುಗಿ ಬಾಯಲ್ಲಿ ಉತ್ತರ ಹೇಳ್ತಾ ಇಲ್ಲ, ಅವಳ ಮುಖಾನೇ ಹೇಳ್ತಾ ಇದೆ. ಎಂದು ಹೇಳಿ ನಕ್ಕರು ಸಹನಾ ಅವರ ಅತ್ತೆ. ಹಾಗಾದ್ರೆ ಕ್ರೆಡಿಟ್ ಸುಶಾಂತ್ಗೂ ಸೇರ್ಬೇಕು. ಗಂಡ ಹೆಂಡತಿ ಇಬ್ಬರೂ ಸೇರಿಕೊಂಡು ಮಾಡಿದ್ದಾ? ಹೇಳಿದರು ಸಹನಾ. ಅಡಿಗೆ ನೀನೇನಾ ಮಾಡಿದ್ದು? ತುಂಬಾ ಚೆನ್ನಾಗಿ ಮಾಡಿದ್ದೀಯ. Thanks ಹೇಳಿದಳು ಸಂಸ್ಕೃತಿ. ಅವಳು ಮಾಡಿದ ಅಡುಗೆಗಳನ್ನು ಹೊಗಳುತ್ತಾ ಊಟ ಮಾಡಿದರು. ಅದನ್ನು ಕಂಡು ಸುಮನಾ ಅವರು ಕುರುಬಿದರು. ನೀನು ತುಂಬಾ ಚಿಕ್ಕವಳ ಥರ ಕಾಣಿಸ್ತೀಯ. ಆದರೆ ಅಡುಗೆ ದೊಡ್ಡೋರು ಮಾಡ್ದಂಗಿದೆ ಹೇಳಿದರು ಸಹನಾ ಅವರ ನಾದಿನಿ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.